Hi hello friends, welcome back to my YouTube channel. ನಾನಿವತ್ತು ಯುಗಾದಿ ಹಬ್ಬದ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿವಸ ಆಯಿತು, ಬಟ್ ಆದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಯುಗಾದಿ ಹಬ್ಬದ ಹಿಂದಿನ ವ್ಲಾಗು. ಬಟ್ಟೆ ಶಾಪಿಂಗ್ ಅಂತ ಹೇಳಿ ಬಂದಿದ್ವಿ. ಸೊ ಅಚ್ಚುಗೆ ತೊಗೊಳ್ಳೋಣ ಅಂತ. ಸೊ ಎಲ್ಲ ತೆಗೆಸ್ದೆ, ಬಟ್ ಆದರೆ ಅವ್ನಿಗೆ ಕಲರ್ಸು ತಿರುಗಿ ಮತ್ತು ಇದ್ದಿದ್ದೇ ಇರುತ್ತೆ ಕಲರ್ಸ್ ಅಂತ ನನಗೆ ಫೀಲ್ ಆಯಿತು. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ತೆಗೆಸ್ತಾ ಇದ್ದೆ, ಈ ಥರ ಕಲರ್ ಬೇಡ, ಆ ಥರ ಹಾಗೆ ಹೀಗೆ ಅಂತ ಹೇಳಿ. ಸೊ ಹಾಗೆಯೇ ಸ್ವಲ್ಪ ಅವನಿಗೆ ಶರ್ಟ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಆದರೆ ತುಂಬ ದೊಡ್ಡ ಸೈಜ್ ಇತ್ತು ಅವನಿಗೆ. ದೊಡ್ಡ ಸೈಜ್ ತೊಗೊಬಿಟ್ರೆ, ಬಟ್ ಅಂದರೆ ದೊಡ್ಡ ಸೈಜ್ ಬೆಟರೇ, ಬಟ್ ಆದರೆ ತುಂಬ ಲೆಂತ್ ದೊಡ್ಡದಾಗ್ಬಿಡ್ತು ಅದು ಜಾಸ್ತಿ. ಹಾಗಾಗಿ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಆದರೆ ಒಂದು ಸ್ಲಾಕ್ ಥರ ಇರೋದು ಮತ್ತು ಜೀನ್ಸ್ ಪ್ಯಾಂಟ್ ಇತ್ತು, ಬಟ್ ಅದನ್ನೇ ತೊಗೊಂಡೆ ಅರ್ಜೆಂಟಿಗೆ ಅಂತ ಹೇಳಿ. ಸೊ ಈ ಮಕ್ಳಿಗೆ ಬಟ್ಟೆ ತೊಗೊಳೋದು ಸ್ವಲ್ಪ ರಿಸ್ಕ್ ಅನಿಸುತ್ತೆ ನನಗೆ. ಒಂದೊಂದು ಸರಿ ಕಾಂಬಿನೇಷನ್ ಏನಾಗುತ್ತೆ ಅಂದರೆ, ಇದು ಶರ್ಟ್ ಚೆನ್ನಾಗಿ ಬಂದರೆ ಪ್ಯಾಂಟ್ ಚೆನ್ನಾಗಿ ಬರೋಲ್ಲ, ಪ್ಯಾಂಟ್ ಚೆನ್ನಾಗಿದ್ರೆ ಶರ್ಟ್ ಚೆನ್ನಾಗಿ ಬರೋಲ್ಲ, ಈ ರೀತಿಯಾಗೂ ಆಗುತ್ತೆ ಸೆಟ್ ಇರೋ ಅಂಥ ಬಟ್ಟೆಗಳು. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ತೊಗೊಂಡೆ. ಬಟ್ ದೊಡ್ಡವ್ರಿಗೆ ತೊಗೋಬೋದು ಬಟ್ಟೆ, ಚಿಕ್ಕ ಮಕ್ಳಿಗೆ ಕೂಡ ತೊಗೊಳಕ್ಕಾಗಲ್ಲ, ಅಷ್ಟು ಕಾಸ್ಟ್ ಇರುತ್ತೆ ಮಕ್ಳಿಗೆ. ಮತ್ತು ಜೊತೆಗೆ ಫೈನಲಾಗಿ ತೊಗೊಂಡು ಬಂದೆ. ಇದು ಯುಗಾದಿ ಹಬ್ಬದ ಮಾರ್ನಿಂಗು. ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಅಡುಗೆ ಎಲ್ಲ ಮಾಡಿದೆ ನಾನು ಬೇಗನೆ ಎದ್ಬಿಟ್ಟು ನೈಟ್. ಹಾಗೆ ಅಂದರೆ ಬೆಳಗಿನ ಜಾವ ಒಂದು 2 o'clock ಎದ್ದಿದ್ದೆ ನಾನು ಆದಷ್ಟು. ಏಕೆಂದರೆ ಇವನು ಎದ್ದರೆ ನನಗೆ ನಿಜ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಪೂಜೆ ಎಲ್ಲ ಮಾಡಬೇಕಲ್ವ, ಲೇಟ್ ಆಗುತ್ತೆ ಅಂತ ಹೇಳಿ ಬೇಗನೆ ಎದ್ಬಿಟ್ಟಿದೆ. ನಿದ್ದೆ ಬೇರೆ ಬರ್ತಾಯಿತ್ತು ನನಗೆ, ಬಟ್ ಆದರೆ ಮಲ್ಕೋಬೇಕಂತ ಒಂದು ಸರಿ ಅನಿಸುತ್ತೆ, ತಿರ್ಗಾ ಹಬ್ಬ ಇದೆ ಅಲ್ವಾ ಬೇಗ ಮಾಡೋಣ ಅಂತ ಒಂದು ಕಡೆ ಅನಿಸುತ್ತೆ. ತಿರ್ಗಾ ಆಮೇಲೆ ಎದ್ಬಿಟ್ಟೆ. ತಿರ್ಗಾ ಸುಮ್ಮನೆ ಹಿಂಗೆ ಅನ್ಕೋತಾ ಇದ್ದರೆ ಟೈಮ್ ಆಗುತ್ತೆ ಅಂತ ಹೇಳಿ ಆಗೋದಿಲ್ಲ ಅಂತ ಹೇಳಿ ಎದ್ದು ಎಲ್ಲ ಮಾಡಿದೆ. ಎಲ್ಲ ಕೆಲಸ ಆಯಿತು. ಎಲ್ಲ ನೆಲ ಎಲ್ಲ ಒರೆಸ್ಬಿಟ್ಟಿದ್ನಲ್ವ ಬೇಗನೆ, ಹಾಗಾಗಿ ಇವನಿಗೆ ಹೊರಗಡೆನೇ ಆಯಿಲ್ ಅಪ್ಲೈ ಮಾಡಿದೆ ನಾನು. ಹಚ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಹಿಡಿದ್ರೆ ಚೆನ್ನಾಗಿರುತ್ತೆ ಅಂತ, ಅಂದರೆ ಒಳಗಡೆ ಎಲ್ಲ ಎಣ್ಣೆ ಮಾಡ್ತಾನೆ ಅಂತ. ಬಟ್ ಆದರೂ ಓಡಾಡ್ತಾ ಇದ್ದ, ಏನು ಮಾಡೋದಕ್ಕಾಗೋದಿಲ್ಲ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ. ಆರಾಮಾಗಿ ಓಡಾಡ್ದ. ಬಟ್ ಬೀಳ್ತಾನೆ ಅಂತ ತುಂಬ ಭಯ ಇತ್ತು. ಬಟ್ ಅಂದರೆ ಕಾಲಿಗೆ ಅಂದರೆ ಪಾದಕ್ಕೆ ಅಷ್ಟೊಂದು ಅಪ್ಲೈ ಮಾಡಲಿಲ್ಲ ನಾನು, ಲೈಟಾಗಿ ಸುಮ್ಮನೆ ಸವರಿದೆ ಅಷ್ಟೇ ಆಯಿಲ್ನ. ಏಕೆ ಅಂದರೆ ಬಿದ್ದುಬಿಡ್ತಾನೆ, ಯಾಕೆಂದರೆ ಅವ್ನು ಸುಮ್ಮನೆ ಓಡಾಡೋದಿಲ್ಲ, ನೋಡ್ಬೋದು ಹೇಗೆ ಓಡಾಡ್ತಾನೆ ಅಂತ, ಫಾಸ್ಟಾಗಿ ಓಡಾಡ್ತಾನೆ. ಹಾಗಾಗಿ ಭಯ ನನಗೆ. ನಂತರ ಎಲ್ಲರೂ ಸ್ನಾನ ಮಾಡಿದ್ವಿ, ಹಾಗೆ ಪೂಜೆ ಸಹ ಎಲ್ಲ ಮುಗಿಸಿದ್ವಿ. ಸ್ವಲ್ಪ ಲೇಟ್ ಕೂಡ ಆಯಿತು, ಆದಷ್ಟು ಬೇಗ ಅಂದ್ರೂ ಸ್ವಲ್ಪ ಲೇಟ್ ಆಗೇ ಹೋಯಿತು. ಏಕೆ ಅಂದರೆ ಅವನಿಗೆ ಸ್ನಾನ ಮಾಡಿಸಿ ಅವನ್ನ ಇಟ್ಕೊಂಡು ಅವನು ಸುಮ್ಮನೆ ಇರೋದಿಲ್ಲ, ಆ ಕಡೆ ಈ ಕಡೆ ನಾವು ಏನಾದ್ರು ಒಂದು ಹತ್ರ ಕೂತ್ಕೊಂಡು ಬಟ್ಟೆ ಇಡ್ತೀವಿ ಅಂದರೆ ಅವನು ಒಂದು ರೌಂಡ್ ಹಾಕೊಂಡು ಬರ್ತಾನೆ ಒಂದೊಂದಕ್ಕೂ. ಸೊ ಹಾಗಾಗಿ ಎಲ್ಲ ಸ್ವಲ್ಪ ಲೇಟ್ ಆಯಿತು. ಆದರೆ ನೆಮ್ಮದಿಯಾಗಿ ಎಷ್ಟೇ ಲೇಟ್ ಆದರೂ ಪೂಜೆ ಸಹ ನೆಮ್ಮದಿಯಾಗಿ ಮಾಡಿದ್ದು ನಾನು. ಎಷ್ಟೋ ಥರ ಈ ದಿನ ಎಲ್ಲ ಹಬ್ಬನೇ ಅಂತ ಹೇಳ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಮಾಡಿದೆ ಪೂಜೆ. ನನಗೆ ಸ್ವಲ್ಪ ಪೂಜೆ ನಿಧಾನನೇ ನಾನು ಮಾಡೋದು, ಇಲ್ಲಾಂದರೆ ನನಗೆ ಫಾಸ್ಟಾಗೆಲ್ಲ ಮಾಡಿಬಿಟ್ರೆ ನನಗೆ ಪೂಜೆ ಮಾಡ್ದಂಗೆ ಅನಿಸೋದಿಲ್ಲ ನನಗೆ. ಇವಾಗೆಲ್ಲ ಚಿಕ್ಕ ಹುಡುಗಿಯಿಂದನೂ ಅಷ್ಟೇ. ಹಾಗೆಯೇ ತೋರಣ ಎಲ್ಲ ಕಟ್ಟಿದ್ರು ಈತಿನೇ. ಬಟ್ ಅಂದರೆ ನಾನು ನೈಟ್ ತೊಗೊಬನ್ನಿ ಅಂತ ಎಲ್ಲ ಹೇಳಿದ್ದೆ, ನೈಟೆಲ್ಲ ರೆಡಿ ಮಾಡೋಣ ಇನ್ನೂ ಬೇಗ ಆಗುತ್ತೆ ಅಂತ.
ನನಗೆ ತೋರಣ ಸ್ವಲ್ಪ ಡಿಸೈನಾಗಿ ಮಾಡಬೇಕಂತ ಆಸೆ ಇತ್ತು, ಅದಕ್ಕೆ ನಾನು ನೈಟ್ ತೊಗೊಬನ್ನಿ ಅಂತ ಹೇಳಿದೆ. ಬಟ್ ಆದರೆ ತರಲಿಲ್ಲ. ಲಾಸ್ಟ್ಗೆ ಅವರ ಎಲ್ಲ ರೆಡಿ ಮಾಡಿದ್ರು ನಾರ್ಮಲ್ಲಾಗಿಯೇ. ಹಾಗೆಯೇ ಮನಿ ಪ್ಲ್ಯಾಂಟ್ನ ನಾನು ಈ ಸೈಡ್ ಇಟ್ಟೆ, ಬಾಗಿಲಿಗೆ ಸ್ವಲ್ಪ ಬಿಡೋಣ ಅಂತ ಹೇಳಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಂದರೆ ಹಬ್ಬದ ದಿವಸನೇ, ಹಿಂದೆ ದಿವಸನೇ ಏನು ಬಿಟ್ಟಿರಲಿಲ್ಲ, ಆಗಲೇ ಒಂದು 3-4 ಡೇಸ್ ಆಗಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಇದು ತೆಂಗಿನಕಾಯ್ದು ಬರುತ್ತಲ್ಲ ಗುಂಜು, ಅದನ್ನು ಸ್ವಲ್ಪ ಹಾಕಿದ್ದೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಅದು ಹಸಿ ಥರ ಇರೋದ್ರಿಂದ ಸ್ವಲ್ಪ ಎಲ್ಲ ಚೆನ್ನಾಗಿ ಚಿಗುರುತ್ತೆ, ಹಾಗಾಗಿ. ಹಾಗೇ ಒಬ್ಬಟ್ಟಿನ ಸಾರೆಲ್ಲ ಮಾಡಿದ್ದೆ. ನಂತರ ಸ್ವಲ್ಪ ಹೆಸ್ರು ಕಾಳು ಪಲ್ಯ ಹಾಗೆ ಕೋಸಂಬರಿನ ಮಾಡಿದ್ದೆ. ಈಗ ತುಂಬ ಬಿಸಿಲಿರೋದ್ರಿಂದ ನಾನು ಸ್ವಲ್ಪ ಹೆಸ್ರು ಕಾಳನ್ನೇ ಆದಷ್ಟು ಚೂಸ್ ಮಾಡಿಕೊಂಡೆ, ಏಕೆಂದರೆ ತಂಪು, ನಮ್ಮ ಮನೆಗೆ ಎಲ್ಲರಿಗೂ ಬಾಡಿ ಸಖತ್ ಹೀಟು. ಹಾಗಾಗಿ ಪಲ್ಯ ಮಾಡೋಣ ಅಂದ್ಕೊಂಡೆ, ತರಕಾರಿ ಪಲ್ಯನ. ಸೊ ಯಾವಾಗಲೂ ನಾನು ಮಾಡ್ತಾನೆ ಇರ್ತೀನಿ, ಹಾಗಾಗಿ ಬೇಡ ಅಂತ ಹೇಳಿ ಹೆಸ್ರು ಕಾಳು ಪಲ್ಯ ಮಾಡಿದೆ ಮತ್ತು ಕೋಸಂಬರಿ ಅಷ್ಟೇ. ಹಾಗೆ ಒಬ್ಬಟ್ಟು, ನಾನು ಫಸ್ಟ್ ಟೈಮ್ ಒಬ್ಬಟ್ಟು ಮಾಡಿರೋದಾಯಿತಾ, ನಮ್ಮ ಅಮ್ಮರ ಮನೆಯಲ್ಲೇ ಆಗಲಿ, ಮತ್ತು ಮದುವೆ ಆದಮೇಲೆ ಆಗಲಿ ಫಸ್ಟ್ ಟೈಮ್ ನಾನು ಮಾಡಿರೋದು ಒಬ್ಬಟ್ಟನ್ನ. ಸೊ ನನಗೆ ಒಂಥರ ಖುಷಿ ಆಯಿತು. ನನಗೇನು ಅಷ್ಟಾಗಿ ಸ್ವೀಟು ಎಲ್ಲ ಇಷ್ಟ ಆಗೋದಿಲ್ಲ ಆ್ಯಕ್ಚುಲಾಗಿ, ಬಟ್ ನಾನು ಮಾಡಿರೋದ್ರಿಂದ ನನಗೆ ಇಷ್ಟ ಆಯಿತು. ನನಗೆ ಸ್ವಲ್ಪ ಕರ್ಗಡುಬು, ನಮ್ಮ ಅಮ್ಮರೆಲ್ಲ ಸ್ವಲ್ಪ ಜಾಸ್ತಿ ಕರ್ಗಡುಬೆ ಮಾಡೋದು ಜಾಸ್ತಿ, ಹಾಗಾಗಿ ಕರ್ಗಡುಬು ತಿಂತಿದ್ದೆ. ಬಟ್ ಅಷ್ಟಾಗೇನು ತಿಂತಿರಲಿಲ್ಲ. ಬಟ್ ಒಬ್ಬಟ್ಟು ಇಷ್ಟ ಆಗ್ತಾ ಇರಲಿಲ್ಲ ಅವಾಗ. ಇವಾಗ ನಾನು ಮಾಡಿರೋದಕ್ಕೆ ನನಗೆ ಒಬ್ಬಟ್ಟು ಇಷ್ಟ ಈಗ, ಹಾಗಾಗಿ ಸ್ವಲ್ಪ ಎಲ್ಲ ತಿಂದೆ, ಇಷ್ಟ ಆಯಿತು. ಒಂದೆರಡು ಒಬ್ಬಟ್ಟು ತಿಂದೆ ಅಷ್ಟೇ. ನನಗೆ ನಾನು ಅಂದರೆ ನಾನು ಮಾಡಿರೋದು ಇಷ್ಟನೇ, ಬಟ್ ನಂಗೆ ಅಷ್ಟಾಗಿ ಸ್ವೀಟ್ ಇಷ್ಟ ಆಗಲ್ಲ ಆಯಿತಾ.
ಹಾಗೆಯೇ ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಇದು. ಇದರಲ್ಲೇ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಅಷ್ಟಾಗಿ ಯುಗಾದಿ ಹಬ್ಬದ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿಲ್ಲ ನಾನು, ಹಾಗಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇದನ್ನು ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಸ್ವಲ್ಪ ಫಿಶ್ ತರಿಸಿದ್ದೆ, ಹಾಗಾಗಿ ಫಿಶ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಸಾಂಬಾರಿಗೆಲ್ಲ ಹೇಗೋ ಅದೇ ರೀತಿಯಾಗಿಯೇ ನಾನು ಮಾಡ್ಕೊಂಡಿದ್ದು. ಯಾವುದೇ ರೀತಿಯಾದಂತಹ ಮಸಾಲೆ ಎಲ್ಲ ಜಾಸ್ತಿ ಹಾಕೋದಕ್ಕೇನು ಹೋಗಿಲ್ಲ ನಾನು, ನಾರ್ಮಲಾಗಿ ಮಾಡಿಕೊಂಡೆ. ಹಾಗೆ ಒಂದು ಸೈಡು ಮುದ್ದೆ ಮತ್ತು ರೈಸ್ ಕೂಡ ಇಟ್ಕೊಂಡೆ. ಹಾಗೆ ಇದು ಸ್ವಲ್ಪ ರುಬ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊಂಡಲ್ಲ, ಅದು ಕೂಡ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ ನಾನು. ಯಾಕೆ ಅಂದರೆ ಇದಾಗ್ಬಿಟ್ರೆ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ನಮ್ಮಮ್ಮ ಬಂದಿದ್ದರು, ನಾನು ಇಲ್ಲಿಗೆ ಕರೆಸ್ಕೊಂಡಿದ್ದೆ. ಅಂದರೆ ಅವರು ಎಲ್ಲ ಇಬ್ಬರೇ ಅಲ್ವಾ, ಹಾಗಾಗಿ. ಮತ್ತು ನಮ್ಮ ಆಂಟಿಯವ್ರು ಬಂದಿದ್ದರು, ಅವರು ಇಲ್ಲಿಗೆ. ಹಾಗಾಗಿ ಸ್ವಲ್ಪ ಫಿಶ್ಶೇ ಮಾಡಿದ್ದೆ. ನಾವು ಚಿಕನ್ ತಿನ್ನೋದಿಲ್ಲ ಆಯಿತಾ, ಯಾರಾದರೂ ರೆಸಿಪಿ ಕೇಳೋಂಗಿದ್ರೆ ಫಿಶ್ ನಾವು ತಿನ್ನೋದಿಲ್ಲ, ಮತ್ತು ಮಟನ್ ಸಾರು ತಿಂತೀವಿ ಅಷ್ಟೇ. ಚಿಕನ್ ಮತ್ತು ಮೊಟ್ಟೆ ಅದು ಬಿಟ್ಟು ಇನ್ನೆಲ್ಲನೂ ತಿಂತೀವಿ ನಾವು ನಾನ್ ವೆಜ್ಜಲ್ಲಿ. ಹಾಗಾಗಿ ಫಿಶ್ ತರಿಸಿದೆ ನಾನು. ನನಗೆ ಫಿಶ್ ಅಂದರೆ ತುಂಬ ಇಷ್ಟ, ಮಟನ್ಗಿಂತ ಸಖತ್ ಇಷ್ಟ ಫಿಶ್ಶು ನನಗೆ, ಹಾಗಾಗಿ ಫಿಶ್ ತರಿಸಿದ್ದು. ನಂತರ ನಾನು ಸಾಂಬಾರಿಗೆಲ್ಲ ರುಬ್ಬಿಟ್ಕೊಂಡು ಎಲ್ಲ ಮಾಡಿಕೊಂಡೆ. ನಮ್ಮಮ್ಮ ಮುದ್ದೆ ಕಟ್ಟಿದ್ರು ಒಂದು ಸೈಡಲ್ಲಿ, ಅಂದರೆ ಎಲ್ಲ ಮಾಡಿಕೊಟ್ಟೆ. ಒಬ್ಬರು ಕಟ್ಕೊಂಡ್ರೆ ಇದು ಬೇಗ ಆಗುತ್ತೆ ಅಂತ ಹೇಳಿ. ಸೊ ಇದು ಚೆನ್ನಾಗಿ ಮಳ್ಳಿಸ್ಬೇಕು, ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಮಸಾಲಾನ.
ಒಂದು ಸೈಡ್ ರೈಸು, ಒಂದು ಸೈಡು ಮುದ್ದೆ ಕೂಡ ಎಲ್ಲ ರೆಡಿ ಆಯಿತು. ಹಾಗೆ ಸಾಂಬಾರು ಕೂಡ ಮಳ್ತಾ ಇದೆ, ಬಟ್ಟು ನಾನು ಈ ಸೈಡ್ಗೆ ಶಿಫ್ಟ್ ಮಾಡಿಬಿಟ್ಟೆ ಸಾಂಬಾರನ್ನ. ಯಾಕೆಂದರೆ ಅದು ಸ್ವಲ್ಪ ಜಾಸ್ತಿ ಮಳ್ಳಬೇಕು ಸಾಂಬಾರು, ಆಗಲೇ ಟೇಸ್ಟ್ ಇರುತ್ತೆ. ಏಕೆಂದರೆ ಫಿಶ್ಶು ಬೇಗ ಕುಕ್ ಆಗೋದ್ರಿಂದ ಎಲ್ಲ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಹಸಸ್ಕೆಲ್ಲ ಇರುತ್ತಲ್ಲ ಸಾಂಬಾರು, ಹಾಗಾಗಿ.
ಅದೊಂದು ಸೈಡ್ಗೆ ಇಟ್ಕೊಂಡ್ಬಿಟ್ಟೆ. ನಂತರ ಇದು ಫಿಶ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮ್ಯಾರಿನೇಟ್ ಮಾಡಿ ಎತ್ತಿಟ್ಟಿದ್ದೆ. ಹಾಗೆಯೇ ಇಂಡಸ್ ವ್ಯಾಲಿ ಫ್ರೈ ಪ್ಯಾನ್ ಇದೆಯಲ್ಲ, ಅದರಲ್ಲಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನಿದು 2 ಟೈಮ್ ಮಾಡ್ತಾ ಇರೋದು. ಈ ಕಡಾಯಿಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಏನಂದರೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಬೇಕಾಗುತ್ತೆ, ಅಂದರೆ ತಳ ಹಿಡಿದು ಬಿಡುತ್ತೆ, ಸ್ವಲ್ಪ ಅಂಟ್ಕೊಳ್ಳೋಂಗಾಗುತ್ತೆ. ಹಾಗಾಗಿ ಈ ನಾನ್ ಸ್ಟಿಕ್ ಐಟಮ್ಸ್ ಆದರೆ ಸ್ವಲ್ಪ ಆಯಿಲ್ ಕಡಿಮೆ ಇದ್ರೂ ಸ್ವಲ್ಪ ಆಗುತ್ತೆ. ಬಟ್ ಆದರೂ ಅದು ಹೆಲ್ತಿಗೆ ಅಷ್ಟೊಂದು ಬೆನಿಫಿಟ್ಸ್ ಏನಲ್ಲ. ಬಟ್ ಆಯಿಲ್ ಹೆಲ್ದಿ ಆಯಿಲ್ನ ಬಳಸಿದ್ರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಷ್ಟೇ. ಹಾಗೆಯೇ ಸ್ವಲ್ಪ ಎಲ್ಲ ಹಾಕ್ಬಿಟ್ಟೆ, ಸ್ವಲ್ಪ ಮ್ಯಾರಿನೇಟ್ ಆಗಿತ್ತಲ್ವ ಹಾಗಾಗಿ. ಮತ್ತು ಇದಕ್ಕೆ ಕರಿಬೇವಿನ ಎಲೆ ಹಾಕ್ತಾಯಿದ್ದೀನಿ, ಏಕೆಂದರೆ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ ಹಾಗಾಗಿ. ಸೊ ಇದನ್ನ ಲೋ ಫ್ಲೇಮಲ್ಲೇ ಕುಕ್ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂದರೆ ಅದು ತಳ ಹಿಡಿದು ಬಿಡುತ್ತೆ. ಸೊ ಹಾಗಾಗಿ ಸಿಮ್ಮಲ್ಲೇ ಇಟ್ಕೋಬೇಕು. ಸಿಮ್ಮಲ್ಲೇ ಫುಲ್ಲು ಕುಕ್ ಆಗೋವರೆಗೂ ಅದೇ ರೀತಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ಬಟ್ ಈ ಕರಿಬೇವಿನ ಎಲೆ ಹಾಕಿರೋದ್ರಿಂದ ತುಂಬ ಫ್ಲೇವರ್ ಸಖತ್ತಾಗಿ, ಸ್ಮೆಲ್ ಸಖತ್ತಾಗಿ ಬರುತ್ತೆ. ಹಾಗಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ಆ ಸೈಡಿಂದ ಟರ್ನ್ ಮಾಡ್ತಾಯಿದ್ದೀನಿ ಈ ಸೈಡಿಗೆ, ಯಾಕೆಂದರೆ ಎರಡು ಸೈಡ್ ಕುಕ್ ಆಗಬೇಕಲ್ಲ ಹಾಗಾಗಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುಕ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಆದರೂ ಕೂಡ ನಾನು ಸ್ವಲ್ಪ ಸ್ವಲ್ಪ ಹೊತ್ತು ಮಾತ್ರ ಕುಕ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ ಎರಡು ಸೈಡು. ಒಂದೇ ಸರಿ ಫುಲ್ ಇಟ್ಬಿಟ್ರೆ ಕುಕ್ ಆಗೋದಕ್ಕೆ ಸ್ವಲ್ಪ ಕಪ್ಪು ಕಪ್ಪಾಗುತ್ತೆ ಹಾಗಾಗಿ. ಬಟ್ ಲಾಸ್ಟಲ್ಲಿ ಅದು ಕಪ್ಪು ಕಪ್ಪೇ ಅನಿಸೋದು, ಯಾಕೆ ಅಂದರೆ ಅದು ಫುಲ್ ಫ್ರೈ ಆಗೋಗ್ಬಿಡುತ್ತಲ್ಲ ಹಾಗಾಗಿ. ಎರಡು ಸೈಡ್ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಕುಕ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು. ಲಾಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಉಪ್ಪಾಗಿತ್ತು ಅಷ್ಟೇ, ಬಟ್ ನಾನು ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಕುಕ್ ಮಾಡಿದೆ ಬೇಗ ಕುಕ್ ಆಗಲಿ ಅಂತ. ಬಟ್ ಈ ಸರ್ತಿ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಟೈಮ್ ಹಿಡೀತು ಜಾಸ್ತಿ, ಯಾಕಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತು ಎರಡು ಸೈಡ್ ಕುಕ್ ಮಾಡಬೇಕಂದ್ರೆ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಲಾಸ್ಟ್ ಟೈಮ್ ಅಂದರೆ ಸ್ವಲ್ಪ ಬೇಗ ಕುಕ್ ಆಗಲಿ ಅಂದ್ಬಿಟ್ಟು ನೀರು ಹಾಕಿ ಸ್ವಲ್ಪ ಎಡವಟ್ಟಾಗಿ ಸ್ವಲ್ಪ ಉಪ್ಪು ಕೂಡ ಜಾಸ್ತಿ ಆಗಿಬಿಟ್ಟಿತ್ತು ಅಷ್ಟೇ. ಬಟ್ ಈ ಸರ್ತಿ ಏನು ಆ ಥರ ಏನೂ ಆಗಿರಲಿಲ್ಲ, ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡ್ಕೊಂಡಿರೋದ್ರಿಂದ ಡ್ರೈ ಆಗಿಯೇ ಚೆನ್ನಾಗಿತ್ತು. ಹಾಗೆಯೇ ಎಲ್ಲ ಆಯಿತು, ಎಲ್ಲ ಕುಕ್ ಮಾಡ್ಕೊಂಡಿದ್ದು. ಹಾಗೆ ನಂತರ ಸ್ವಲ್ಪ ನಿಂಬೆಹಣ್ಣು, ಈರುಳ್ಳಿ ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡೆ, ಮತ್ತು ಸೌತೆಕಾಯಿ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಸೊ ಇವರಿಗೆಲ್ಲ ಕೊಟ್ಟೆ, ತಿಂತಾ ಇದ್ದಾರೆ. ನಮ್ಮಮ್ಮ ಎಲ್ಲ ನಿಂಬೆಹಣ್ಣು ಹಿಂಡ್ತಾ ಇದ್ದಾರೆ, ಅವಳು ಒಂದೇ ಹತ್ರ ಹಿಂಡ್ತಾ ಇದ್ಲು ಅಮ್ಮು. ಸೊ ಎಲ್ಲ ಬಂದಿದ್ರು ನಮ್ಮ ಆಂಟಿಯವರು ಅಂತ ಹೇಳಿದ್ನಲ್ಲ, ಇವಳು ಅವ್ರ ಮಗಳು. ಬಟ್ ಅಂದರೆ ಫಿಶ್ ಮುಳ್ಳಿರುತ್ತೆ, ಹುಷಾರಾಗಿ ತಿನ್ನಬೇಕು ಅಷ್ಟೇ. ನನಗಂತೂ ಸಖತ್ ಇಷ್ಟ. ಅಚ್ಚು ಕೂಡ ಕೂತ್ಕೊಂಡಿದ್ದಾನೆ, ಬಟ್ ಅವನು ಈರುಳ್ಳಿ ಸೌತೆಕಾಯಿ ತಿಂತಿದ್ದಾನೆ ಅಷ್ಟೇ. ಬಟ್ ನಾವೇ ತಿನ್ನಿಸಿದ್ದು, ನಮ್ಮಮ್ಮ ತಿನ್ನಿಸಿದ್ರು. ಬಟ್ ಅಂದರೆ ಅವನೇನು ಅಷ್ಟಾಗಿ ಏನು ತಿನ್ನಲಿಲ್ಲ, ಒಂದೆರಡು ಸರಿ ಏನೋ ಬಾಯಿಗೆ ಇಡಿಸ್ಕೊಂಡ ಅಷ್ಟೇ.
ಆಮೇಲೆ ಇನ್ನು ಏನು ಮಾಡಿದ್ರು ತಿನ್ನಲಿಲ್ಲ ಅವನು. ಹಾಗೆಯೇ ನಾವು ಕೂಡ ಕುತ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಿರೋದ್ರಿಂದ ಎಲ್ಲರೂ ಸೂಪರ್ ಅಂತ ಹೇಳ್ತಾಯಿದ್ರು. ನಿಜ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಈ ಸರಿ ಏನು ಎಡವಟ್ಟು ಆಗಿರಲಿಲ್ಲ. ಬಟ್ ಪದೇ ಪದೇ ಏನಾಗಲ್ಲ, ಯಾವಾಗಾರು ಒಂದೊಂದು ಟೈಮ್ ಹಂಗೆ ಆಗುತ್ತೆ ಅಷ್ಟೇ, ಯಾವಾಗಲೂ ಏನಾಗೋದಿಲ್ಲ. ಒಂದೊಂದು ಸರಿ ರುಚಿ ಚೆನ್ನಾಗಿ ಬರುತ್ತೆ, ಇನ್ನೊಂದು ಸರಿ ಅಷ್ಟಾಗಿ ಚೆನ್ನಾಗಿ ಬರೋಲ್ಲ. ಈ ರೀತಿಯಾಗಿ ಆಗೋದು ಸಹಜ ಅಡುಗೆ ಮನೆಯಲ್ಲಿ. ನಾವು ಯಾಕೆಂದರೆ ಅಂದಾಜು ಮೇಲೆ ಇಟ್ಕೊಂಡು ಮಾಡೋದು ನಾನು ಅಡುಗೆನ, ಒಂದೇ ಅಳತೆಲಿ ಇಟ್ಕೊಂಡು ಅಂತ ಏನು ಮಾಡಲ್ಲ, ಅಂದಾಜು ಮೇಲೆ ಎಲ್ಲನೂ ನಾನು ಹಾಕೋದು. ಹಾಗಾಗಿ ಸೊ ಒಂದು ಕಡೆ ಎಲ್ಲ ಈ ಸಾಂಬಾರೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ರೀತಿಲೆಲ್ಲ ಮಳ್ಳಿತ್ತು ಸಾರು. ಲಾಸ್ಟಲ್ಲಿ ಇನ್ನೇನು ಊಟ ಮಾಡ್ತೀವಿ ಅನ್ನೋ ಟೈಮಲ್ಲಿ ಹಾಕಿದ್ದು ನಾವು. ಅಂದರೆ ಇದು ಯಾಕೆ ಅಂದರೆ ಬೇಗ ಬೆಂದೋಗ್ಬಿಡುತ್ತೆ ಫಿಶ್ಶು, ಹಾಗಾಗಿ ಒಂದು ಸ್ವಲ್ಪ ಕುದಿ ಬಂದರೆ ಸಾಕು. ಹಾಗೆ ನಾನು ಫಿಶ್ಗೆ ಸ್ವಲ್ಪ ಮಸಾಲ ಕೂಡ ಹಚ್ಚಿದೆ, ಏಕೆಂದರೆ ಸಪ್ಪೆ ಥರ ಅನಿಸುತ್ತೆ ಒಳಗಡೆ, ಅದು ಕೂಡ ಮ್ಯಾರಿನೇಟ್ ಆದರೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಅದಕ್ಕೆ ಅಂದರೆ ಲೈಟಾಗಿ ಹಚ್ಚಿದ್ದು, ಯಾಕೆ ಅಂದರೆ ಅದು ಕೂಡ ಬೇಯಲ್ಲ, ಹಸಿಸ್ ಎಷ್ಟೇ ಮಳಸಿದ್ರು ನಾವು ಸಾಂಬಾರನ್ನ ಅದು ಹಸಸ್ಕ್ ಥರ ಇರುತ್ತೆ ಸಾರು. ಹಾಗಾಗಿ ಸ್ವಲ್ಪ ಅದು ಕೂಡ ಚೆನ್ನಾಗಿ ಬೇಯಿಸಿ ಸ್ವಲ್ಪ ಹಾಕಿದ್ದೆ ಮಸಾಲ ಅಷ್ಟೇ, ಅಂದರೆ ಫಿಶ್ಶಿಗೆ ಮ್ಯಾರಿನೇಟ್ ಮಾಡೋದಕ್ಕೆ. ಹಾಗೆಯೇ ಎಲ್ಲ ಆಯಿತು, ಎಲ್ಲ ಹಾಲಲ್ಲಿ ಇಟ್ಕೊಂಡು ಕುತ್ಕೊಂಡು ತಿನ್ನೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ. ಮುದ್ದೆ ಕೂಡ ಎಲ್ಲ ಆಗಿತ್ತಲ್ವ, ಸೊ ಸೌತೆಕಾಯಿ ಎಲ್ಲ ಈರುಳ್ಳಿ ಎಲ್ಲ ಹಚ್ಚಿದೆ ನಾನೇನೆ, ಆದಷ್ಟು ಬೇಗ ಆಯಿತು. ಅಂದರೆ ಇದೆಲ್ಲ ಆಗೋಷ್ಟರೊಳಗೆ ಒಂದು ಸಂಜೆ ಥರನೇ ಆಗೋಯಿತು, ನಿಧಾನಕ್ಕೆಲ್ಲ ಮಾಡಿಕೊಂಡು. ಅಂದರೆ ಫಿಶ್ ಫ್ರೈಗೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡ್ದಿದ್ದು ಅಷ್ಟೇ, ಇನ್ನೆಲ್ಲ ಬೇಗ ಬೇಗನೆ ಆಯಿತು. ಹಾಗೆಯೇ ಅಚ್ಚು ಕೂಡ ಕೂತಿದ್ದಾನೆ, ಅವ್ನು ಬರೀ ಸೌತೆಕಾಯಿ ತಿಂತಾನೆ ಇದ್ದಾನೆ ಯಾವಾಗಿಂದನೂ. ಬಟ್ ಈಗ ಬಿಸಿಲಿರೋದ್ರಿಂದ ಸೌತೆಕಾಯಿ ತಿಂದರೆ ಆದಷ್ಟು ಒಳ್ಳೆಯದು ಹೆಲ್ತ್ಗೆ, ತುಂಬ ತುಂಬ ತಂಪಿರುತ್ತೆ. ಅಚ್ಚು ಬಾಡಿ ಕೂಡ ಸಖತ್ ಹೀಟ್ ಇರೋದ್ರಿಂದ ನಾವೇನು ಅಷ್ಟೊಂದು ರಿಸ್ಟ್ರಿಕ್ಷನ್ ಏನು ಮಾಡೋದಕ್ಕೆ ಹೋಗಲ್ಲ, ಬೇಡ ಹಾಗೆ ಶೀತ ಆಗುತ್ತೆ ಆ ಥರ ಎಲ್ಲ ಏನಿಲ್ಲ, ತಿಂತಾನೆ ಅವನು. ಅಂದರೆ ಏನಂದರೆ ಎಲ್ಲ ಅಲ್ಲಲ್ಲೇ ಬಿಡ್ತಾನೆ, ನೋಡಿ ಹೇಗೆ ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಯಾವಾಗಲೂ ಅಂದರೆ ದಿವ್ಸಕ್ಕೆ ಒಂದ್ಸರಿನಾರು ನೆಲ ಒರೆಸ್ತೀನಿ, ಇಲ್ಲಾಂದರೆ 2 ಡೇಸ್ಗೆ ಒಂದ್ಸರಿನಾರು ನೆಲ ಒರೆಸ್ತಾನೆ ಇರ್ತೀನಿ. ಯಾಕೆಂದರೆ ಮಕ್ಕಳಿರೋ ಮನೇಲಿ ಏನೇ ಒಂದು ತಿನ್ನೋದಕ್ಕೆ ಕೊಟ್ಟರು ಕೆಳಗಡೆ ಬೀಳಿಸ್ಕೊಂಡು ಮತ್ತೆ ಅದನ್ನೇ ತಿನ್ನೋದು ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಯಾವಾಗಲೂ ಸ್ವಲ್ಪ ಕ್ಲೀನಾಗೇ ಮೇಂಟೈನ್ ಮಾಡ್ತೀನಿ. ಆದರೂ ಕೂಡ ಗಲೀಜು ಮಾಡ್ತಾರೆ, ಬಟ್ ಆದಷ್ಟು ನಾವು ಪ್ರಯತ್ನ ಪಡಬೇಕಾಗುತ್ತೆ. ಇಲ್ಲಾಂದರೆ ಫುಡ್ ಪಾಯ್ಸನ್ ಆಗಿರ್ಬೋದು ಅಥವಾ ನೆಗಡಿ, ಕೆಮ್ಮು, ಈ ಥರ ಡಸ್ಟ್ ಅಲರ್ಜಿ ಆ ಥರ ಎಲ್ಲ ಆಗುತ್ತೆ. ಏಕೆಂದರೆ ಬಾಯಲ್ಲಿ ಇಟ್ಕೊಂಡು ಆರೋಗ್ಯ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ನಾನು ಮೇಂಟೈನ್ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ಅದು ನನಗೆ ಮನೆ ಕ್ಲೀನಾಗಿಲ್ಲ ಅಂದರೂ ಕೂಡ ನನಗೆ <laughs> ಮನಸ್ಸಿಗೆ ನೆಮ್ಮದಿ ಇರೋಲ್ಲ, ಅರ್ಚಾಡೋದು ಕೂಗಾಡೋದೆಲ್ಲ ಮಾಡ್ತೀನಿ. ಸೊ ಎಲ್ಲ ಫೈನಲಾಗಿ ಊಟ ಎಲ್ಲ ಮಾಡ್ಕೊಂಡು ಅವರು ಹೋದರು. ಹಾಗೆ ಇದು next day vlog. Ice cream ತರ್ತೀನಿ ಅಂತ ಹೇಳ್ತಾಯಿದ್ರು ಈತಿ. ಹಾಗಾಗಿ ಹೇಳ್ಬಿಟ್ಟು ಒಂದು 2 ಡೇಸ್ ಏನೋ ತಂದಿರಲಿಲ್ಲ. ಹಾಗಾಗಿ ನಾನು ಕೇಳ್ತಿದ್ದೆ, ಬರೀ ಹೇಳ್ತೀಯಾ ತರೋದೇ ಇಲ್ಲ ಅಂತ ಹೇಳ್ಬಿಟ್ಟು. ಏಕೆಂದರೆ ನಾನು ಕೇಳೋದಿಲ್ಲ, ಹಾಗಾಗಿ ಅವರೇ ಹೇಳ್ತಾಯಿದ್ರು ತರ್ತೀನಿ ಅಂತ. ಸೊ ಹಾಗಾಗಿ ತೊಗೊಬನ್ನಿ ಅಂತ ಹೇಳಿದೆ, ತಂದಿರಲಿಲ್ಲ. ಆಮೇಲೆ ತಂದು ಕೊಟ್ಟರು, ಫೈನಲ್ಲಾಗಿ ತಿಂತಾಯಿದ್ದೀವಿ ಕೂತ್ಕೊಂಡು ಆರಾಮಾಗಿ. ಅಚ್ಚುಗೆ ಫಸ್ಟ್ ಟೈಮ್ ನಾವು ಕೊಡ್ತಾ ಇರೋದು ಐಸ್ ಕ್ರೀಮ್ನ. ಯಾಕೆಂದರೆ ನಾನು ಯಾವಾಗಲೂ ತರಿಸ್ಕೊಂಡೇನು ತಿನ್ನೋದಿಲ್ಲ, ಬೇಕೇ ಬೇಕು ಅನ್ನೋ ಎಲ್ಲ ಫೀಲ್ ಎಲ್ಲ ಇಲ್ಲ, ನಿಜವಾಗ್ಲೂ ಇಲ್ಲ ನನಗೆ. ಹಾಗಾಗಿ
ತಂದಿದ್ದಾರೆ ಇವತ್ತು ಫಸ್ಟ್ ಟೈಮ್. ನಾನು ತಿಂತೀನಿ ಅಪರೂಪ, ರೇರ್ ಅಂದರೆ ತುಂಬ ರೇರ್ ಅಷ್ಟೇ. ಬಟ್ ಇವತ್ತು ದೊಡ್ಡ ಬಾಕ್ಸ್ ತಂದಿದ್ದರು, ಹಾಗಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ತಿಂತಾಯಿದ್ದೀವಿ ಅಷ್ಟೇ. ಬಟ್ ಫಸ್ಟ್ ಟೈಮ್ ಕೊಟ್ಟಿರೋದ್ರಿಂದ ಅವನಿಗೆ ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ, ಏನಿದು ಸ್ಪೆಷಲ್ಲು ಅಂತ ಹೇಳ್ಬಿಟ್ಟು. ಐಸ್ ಕ್ರೀಮ್ ಎಲ್ಲ ಗೊತ್ತು, ಬಟ್ ಈ ಮೊಬೈಲಲ್ಲೆಲ್ಲ ನೋಡಿದ್ದಾನೆ, ಬಟ್ ಆದರೂ ಕೂಡ ತಿಂದಿಲ್ಲ ಅಲ್ವಾ, ಹಾಗಾಗಿ ಅವನಿಗೊಂಥರ ಖುಷಿ ಆಗಿಬಿಟ್ಟಿದೆ. ಏನು ಒಂದು ಸ್ಪೂನ್ ಕೊಟ್ಟಿಲ್ಲ, ಏನು ಹಾಕ್ಕೊಂಡು ತಿಂತಾ ಇದ್ದಾನೆ ಅವನು ಕೈಯಲ್ಲೇ. ಸ್ವಲ್ಪ ತಣ್ಣಗಿರುತ್ತಲ್ಲ, ಅವನು ತಣ್ಣ ತಣ್ಣ ಅಂತ ಹೇಳ್ತಾನೆ. ಇವಾಗ ತಲೆಗೆ ಎಣ್ಣೆ ಹಚ್ಚಿದ್ರು ಸಹ ಅಷ್ಟೇ, ತಣ್ಣ ಆಯಿತು ಅಂತ ಹೇಳ್ತಾನೆ. ಈ ರೀತಿಯಾಗಿ ಏನಾರು ಒಂದು ಹೇಳ್ತಿರ್ತಾನೆ. ಸೊ ಅವನು ಕೂಡ ತಿಂದ, ಅವನಿಗೂ ಖುಷಿ ಆಯಿತು, ಎಂಜಾಯ್ ಮಾಡ್ಕೊಂಡು ತಿಂದ. ಒಂಥರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ನೋಡ್ತಾ ಇರ್ಬೋದು, ಹಿಂಗೆ ಹಿಂಗೆಲ್ಲ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ತಿಂತಾ ಇದ್ದ, ಖುಷಿ ಪಟ್ಟ. ನನಗೂ ಖುಷಿ ಆಯಿತು. ಬಟ್ ನಾವೆಲ್ಲ ತರೋದಿಲ್ವಲ್ಲ, ಹಾಗಾಗಿ ಇನ್ಮೇಲೆ ನೋಡ್ಕೊಂಡಿದ್ದಾನೆ ಅವನು. ಬಟ್ ಕೇಳ್ತಾ ಇರ್ತಾನೆ, ಅದು ಕಂಪ್ಲೀಟ್ ಫುಲ್ ಬಾಕ್ಸ್ ಖಾಲಿ ಆಗೋವರೆಗೂ ಕೇಳ್ತಾ ಇರ್ತಾನೆ. ಅವ್ನಿಗೇನೇ ಒಂದು ತಂದರೂ ಕೂಡ, ನಾವು ತಂದರೆ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತರೋದು, ಇದೇ ಐಟಮ್ ಅಲ್ಲ, ಬೇರೆ ಐಟಮ್ಸ್ ಅಷ್ಟೇ ತಿನ್ನೋದೇನಾದ್ರು ತಂದರೆ ಸ್ವಲ್ಪ ಜಾಸ್ತಿನೇ ತರ್ತೀವಲ್ಲ, ಹಾಗಾಗಿ ಅವನು ಅದು ಎತ್ತಿಟ್ಟಿರೋದು ನೋಡ್ತಾನೆ. ನಾನು ಮತ್ತೆ ಕೊಡುವಾಗಾದರೂ ನೋಡ್ತಾನಲ್ವ, ತೊಗೊಳ್ಳೋದೇ ಆಗಲಿ, ಅವ್ನು ತೋರಿಸ್ತಾ ಇರ್ತಾನೆ, ಕೊಡು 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 ಅಂತ. ಅವಾಗ ಏನಾಗುತ್ತೆ, ಊಟ ತಿನ್ನೋದಿಲ್ಲ. ನನಗೆ ಅದೊಂದೇ ಬೇಜಾರು, ಊಟ ತಿನ್ನಿಸೋದೇ ಅವ್ನಿಗೆ ಹರಸಾಹಸ. ಆದರೂ ಕೂಡ ಏನು ಮಾಡೋದಕ್ಕಾಗಲ್ಲ. ಒಂದೊಂದು ಸರಿ ಒಂದೊಂದು ಅವರ್ ಮೇಲಾಗುತ್ತೆ, ನಿಜವಾಗ್ಲೂ ನಂಬ್ತಿರೋ ಬಿಡ್ತೀರೋ, ಅವ್ನು ಊಟ ತಿನ್ನಲಿಲ್ಲ ಅಂದರೆ ನಮಗೂ ಸಮಾಧಾನ ಆಗಲ್ಲ. ಹಾಗಾಗಿ ತುಂಬ ಹೊತ್ತು ಕೂತ್ಕೊಂಡು ಏನೋ ಒಂದು ಮಾಡಿ ತಿನ್ನಿಸ್ತೀನಿ, ಸ್ವಲ್ಪನೇ ಆಗಲಿ ತಿಂದರೆ ಸಮಾಧಾನ ನಮಗೆ, ಇಷ್ಟೆಲ್ಲ ಮಾಡೋದು ಅವ್ರಿಗೇನೆ. ಹಾಗಾಗಿ ನಂತರ ನೋಡ್ತಾ ಇರ್ಬೋದು, ಸ್ವಲ್ಪ ತಿಂದು ಖುಷಿ ಪಟ್ಟ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ.